ನಗರದಲ್ಲಿ ಈ ಏನು ಸದಸ್ಯತಾ ಅಭಿಯಾನ ಕೇಂದ್ರ ಸರ್ಕಾರದಿಂದ, ನಮ್ಮ ಕೇಂದ್ರ ನಮ್ಮ ಬಿ ಜೆ ಪಿಯಿಂದ ಇದೇನು ಜಾರಿಯಾಗಿರುವಂಥದ್ದು, ಒಂದು ಈಗ ಇಂಪ್ಲಿಮೆಂಟ್ ಆಗೋದು ಸೆಪ್ಟೆಂಬರ್ ಎರಡನೇ ತಾರೀಕಿನಿಂದ ಫ್ಲಾಗ್ ಆಫ್ ಆಗುವಂಥದ್ದು ಅಭಿಯಾನ. ಅದಕ್ಕೆ ನಮ್ಮಲ್ಲಿ ಏನೇನು ಕೆಲಸಗಳು ಆಗಬೇಕು ಈ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ನಮ್ಮ ಬಿ ಜೆ ಪಿಯ ಕಾರ್ಯಾಲಯದಲ್ಲಿ. ಈಗಾಗಲೇ ಫನೀಶ್ ಅವರು ಬಹಳಷ್ಟು ಇದರ ಪ್ರಕ್ರಿಯೆ ಬಗ್ಗೆ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಂದೆ ಇದು ಯಾವ ರೀತಿ ನಾವು ಕ್ರಮ ತಗೋತೀವಿ ಇದ್ರ ಬಗ್ಗೆ ಅಂತ ನಮ್ಮ ನಗರಾಧ್ಯಕ್ಷರು ಕೂಡ ಹೇಳ್ತಾರೆ. ನಮ್ಮ ಪಕ್ಷದ ಏನು ಅತಿ ದೊಡ್ಡದು, ವಿಶ್ವದಲ್ಲಿ ಅತಿ ದೊಡ್ಡ ಪಕ್ಷ ಅಂತ ಆಗಲೇ ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಆದರೂ ಸಹ ನಿಮ್ಗೆ ಗೊತ್ತಿದೆ ಚುನಾವಣೆ ಟೈಮಲ್ಲಿ ಯಾವ ರೀತಿ ನಾವು ಸ್ಪರ್ಧೆ ಮಾಡಬೇಕಾಗಿತ್ತು, ಏನೇನು ಕಷ್ಟಗಳಿತ್ತು, ಯಾವ ರೀತಿ ನಾವು ವಿಜಯ ವಿಜೇತರಾದರೂ ಸಹ ಏನೇನು ಕಷ್ಟಗಳು ಇತ್ತು ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಈ ರಾಜಕೀಯ ಏನಿದೆ, ಮೂರು ಬರೀ ನಾಲ್ಕೈದು ತಿಂಗಳದ ಅಭಿ ಅನುಭವ ಅಂತ ನಾನು ಆದರೂ ಸಹ ನಾನು ಹೇಳಬೇಕಾಗಿರೋದು, ಇದು ನಿರಂತರವಾಗಿ ಹರಿಯುವ ನೀರು, ಯಾವಾಗಲೂ ಸ್ಥಿರವಾಗಿಲ್ಲ ಅದು. ಅಂದರೆ ನಿರಂತರವಾಗಿ ನಾವು ಕೂಡ ಇವಾಲ್ವ್ ಆಗ್ತಾ ಹೋಗ್ತಾ ಇರಬೇಕು, ಸದಸ್ಯರುಗಳು ಹೆಚ್ಚಾಗ್ತಾ ಇರಬೇಕು, ನಮ್ಮ ಸಂಘಟನೆ ಇನ್ನೂ ಗಟ್ಟಿ ಆಗ್ತಾ ಇರಬೇಕು. ಇಲ್ಲದೇ ಇದ್ರೆ ಅಥವಾ ನಾವು ಸ್ಟ್ಯಾಗ್ನೆಂಟ್ ಆಗಿದ್ದು ಇವಾಗಲೇ ನಾವು ಭಾಳ ಒಂದು ಗಟ್ಟಿಯಾಗಿದ್ದೀವಿ ಪರವಾಗಿಲ್ಲ ಅಂತ ತಿಳ್ಕೊಂಡ್ರೆ ಅದು ಯಾವತ್ತೂ ನಾವು ಮುಂದೆ ಏನು ಚುನಾವಣೆಯಲ್ಲಿ ಯಶಸ್ವಿ ಆಗೋಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಈ ಒಂದು ಸದಸ್ಯತಾ ಅಭಿಯಾನ ನಮ್ಮ ಮೈಸೂರಿಗೆ ಗ್ರಾಮೀಣ ಪ್ರದೇಶ ಇರ್ಬೋದು, ಕೊಡಗು ಇರ್ಬೋದು, ಭಾಳ ಮುಖ್ಯವಾದದ್ದು. ನಾವೆಲ್ಲ ಭಾಳ ಗಂಭೀರವಾಗಿ ತಗೊಂಡು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಯಾಕಂತಂದರೆ ಮುಂದೆನೂ ಕೂಡ ನಮ್ಗೆ ಗೊತ್ತಿದೆ, ಮೂರು ಎಂ ಪಿ ಸೀಟ್ ಇದೆ, ಒಂದು ಎಮ್ ಎಲ್ ಎ ಸೀಟ್ ಇದೆ. ಆದರೂ ಸಹ ಎಲ್ಲ ಕಡೆ ನೋಡೋಕೆ ಹೋದರೆ ಕೆಲಸ ಎಲ್ಲ ಮಾಡೋಕ್ಕೆ ಕಷ್ಟ ಆಗ್ತಾ ಇರೋ ಕಾರಣ ಅಂದರೆ ಜಾಸ್ತಿ ಕಡೆಯಲ್ಲೂ ಕೂಡ ನಮ್ಮ ಬಿ ಜೆ ಪಿ ಏನು ಮೆಂಬರ್ಸ್ ಇದ್ದಾರೆ ಅವರೇ ಆಯ್ಕೆ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಅದು ಈಗಲಿಂದಾನೇ ಶುರು ಆಗಬೇಕಾಗಿರೋ ಕೆಲಸ. ನೀವೆಲ್ಲರೂ ಆಗಲೇ ಪಕ್ಷದಿಂದ ನನಗಿಂತ ಹೆಚ್ಚಾಗಿ ಸಮಯವನ್ನು ಕೊಟ್ಟಿದ್ದೀರಾ, ಇಲ್ಲಿ ಪಕ್ಷದ ಏನೋ ಸಂಘಟನೆಗಾಗಿ ಭಾಳಷ್ಟು ಕೆಲಸವನ್ನು ಮಾಡಿದ್ದೀರಾ. ಈ ಏನು ತತ್ವ ಸಿದ್ಧಾಂತ ಇದೆ ಪಕ್ಷಕ್ಕೆ, ಅದಕ್ಕೆ ತಕ್ಕಂತೆ ನೀವು ಕೆಲಸವನ್ನು ಮಾಡಿದ್ದೀರಾ. ಅದನ್ನ ನೀವು ಭಾಳ ಹತ್ರ ಇಟ್ಕೊಂಡು ನೀವು ಮುಂದುವರಿತಾ ಬಂದಿದ್ದೀರಾ. ಈಗ ಇನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂಥದ್ದು ಸಾಧ್ಯವಿದೆ. ನಮ್ಮ ನಗರ ಬಿ ಮೈಸೂರು ನಗರ ಒಂದು ಬಿ ಜೆ ಪಿಯ ಭದ್ರಕೋಟೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ನಾವು ಯಾವಾಗಲೂ ಸಿದ್ಧ ಆಗಿರ್ತೀವಿ. ನೀವು ಏನೇ ಆದರೂ ಡ್ರೈವ್ ಇದ್ದರೆ ಮತ್ತು ನಮ್ಮ ಏನು ಪಾತ್ರ ಇದೆ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ನೀವೆಲ್ಲರೂ ಕೂಡ ಅದಕ್ಕೆ ಒಂದು ಸಲಹೆಯನ್ನು ಕೊಡ್ತೀರಾ. ಇದೆಲ್ಲ ಜೊತೆಗೂಡಿ ಸಹ ನಿಮ್ಮೆಲ್ಲರ ಸಹಕಾರದೊಂದಿಗೆ ಎಲ್ಲ ಕೆಲಸವನ್ನು ಯಶಸ್ವಿ ಮಾಡೋಣ ಅಂತ ನಿಮ್ಮಲ್ಲಿ ಹೇಳ್ತಾ, ಈ ಸದಸ್ಯತಾ ಅಭಿಯಾನ ಒಂದು ಯಶಸ್ವಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ಪಕ್ಷ ಏನಿದೆ ಇದು ನಮ್ಮ ರಾಷ್ಟ್ರೀಯತೆಯನ್ನು ಕಾಪಾಡೋಕ್ಕಾಗಿ ಸುಭದ್ರವಾದ ಭಾರತ ಒಂದು ನಿರ್ಮಾಣಕ್ಕೆ, ಒಂದು ವಿಕಸಿತ ಭಾರತಕ್ಕೆ ಇದು ಬರೀ ನಮ್ಮ ಬಾಷ್ಪದಿಂದ ಸಾಧ್ಯವಾಗುತ್ತೆ. ನಮ್ಮ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡಬೇಕು ಅಂದರೆ ಇದು ಬರೀ ಬಾಷ್ಪದಿಂದ ಆಗುವಂಥದ್ದು ಕೆಲಸ. ಅದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಈ ಸದಸ್ಯತಾ ಅಭಿಯಾನಕ್ಕೆ ಒಂದು ದೊಡ್ಡ ಒಂದು ಬೆಂಬಲ ಕೊಟ್ಟು, ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಾವು ಆದಷ್ಟು ವೇಗವಾಗಿ ಇದನ್ನ ಆದಷ್ಟು ಹೆಚ್ಚು ಜನರಲ್ಲಿ ಪ್ರಕ್ರಿಯೆಗೆ ತಕ್ಕಂತೆ ನಾವು ಹೇಗೆ ಕೆಲಸ ಮಾಡಬೇಕು ಅದು ಮಾಡೋಣ. ಹೌದು, ಜನರಲ್ಲಿ ಅದಕ್ಕೆ ಹೇಳ್ಬಿಟ್ಟು ಎಲ್ಲ ಮಾಡೋದು ಬಹುಶಃ ಕಷ್ಟ ಅಂತ ಅನ್ಸ್ಬೋದು. ಈಗಲೇ ಮಿಸ್ ಕಾಲ್ ಕೊಡೋದ್ರಿಂದ ಒಂದು ಸ್ವಲ್ಪ ಕಷ್ಟ ಇದೆ. ಆದರೂ ಸಹ ನಿಜವಾಗ್ಲೂ ನೋಡೋಕೆ ಹೋದರೆ ಇದು ಭಾಳ ಸುಲಭನೇ, ಅಷ್ಟೇನು ಕಷ್ಟ ಇಲ್ಲ. ಆದರೆ ಒಂದು ಸ್ವಲ್ಪ ನಿಲ್ಸ್ಕೊಂಡು ಹೇಳ್ಬೇಕಷ್ಟೇ. ಇದರಲ್ಲಿ ಇನ್ನೂ ಗಟ್ಟಿಯಾಗಿರುವಂಥದ್ದು ಸದಸ್ಯರು ಸಿಗ್ತಾರೆ. ಯಾಕೆಂದರೆ ನಿಜವಾದ ಸದಸ್ಯರು ಇದರಲ್ಲಿ ಅವರು ಒಂದು ತಮ್ಮ ಇದು ಏನು ಸಪೋರ್ಟನ್ನು ಕೊಡ್ತಾರೆ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಕೊಳ್ಳೋಣ ಅಂತ ಮತ್ತೊಮ್ಮೆ ಹೇಳ್ತಾ, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ನನ್ನ ಅಭಿನಂದನೆಗಳು, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.